ಮುಸ್ಲಿಮರಿಗಾಗಿ ಇಫ್ತಾರ್ ಆಯೋಜಿಸಿದ ರಾಮನ ಭಕ್ತೆ Meenakshi Amma. ಆ ಸಭಾಂಗಣದಲ್ಲಿ ಪರಸ್ಪರ ಆಲಿಂಗನ ಇತ್ತು, ಪ್ರೀತಿಯ ಮಾತಿತ್ತು, ಪ್ರೀತಿಯ ಅಪ್ಪುಗೆ ಇತ್ತು, ಎಲ್ಲರನ್ನೂ ಒಳಗೊಳ್ಳುವ ಪ್ರೀತಿಯ ಹಾಡಿತ್ತು. ಸಮಾರಂಭದ ಕೊನೆಗೆ ಹೊಟ್ಟೆ ತುಂಬ ಸ್ವಾದಿಷ್ಟ ಬಿರಿಯಾನಿನೂ ಇತ್ತು. ಇಲ್ಲದೆ ಇದ್ದಿದ್ದು ದ್ವೇಷ ಮಾತ್ರ. ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಬೆಂಗಳೂರಿನ ಸೈಂಟ್ ಮಾರ್ಕ್ಸ್ ರಸ್ತೆಯಲ್ಲಿರುವ ಆಶೀರ್ವಾದ್ ಸಭಾಂಗಣದಲ್ಲಿ. ದೇಶದಲ್ಲಿ ಮುಸ್ಲಿಮರ ವಿರುದ್ಧ ನಡೀತಿರುವ ದ್ವೇಷ ಭಾಷಣಗಳಿಗೆ ಪ್ರತಿಭಟನೆಯಾಗಿ ತಮಿಳುನಾಡು ಮೂಲದ ಮೀನಾಕ್ಷಿ ಅಮ್ಮನ ಕುಟುಂಬ ಮೂರನೇ ಬಾರಿಗೆ ಬೆಂಗಳೂರಿನಲ್ಲಿ ಅಮ್ಮನ ಇಫ್ತಾರ್ ಕೂಟವನ್ನ ಏರ್ಪಡಿಸಿದ್ರು. ಈ ಇಫ್ತಾರ್ ಕೂಟದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಸಮುದಾಯದವರು ಭಾಗವಹಿಸಿ ದ್ವೇಷದ ಭಾಷೆಗೆ ಪ್ರೀತಿಯೇ ಉತ್ತರ ಅಂತ ಸಾರಿದ್ರು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರನ್ನ ಉದ್ದೇಶಿಸಿ ಮಾತನಾಡಿದ ಮೀನಾಕ್ಷಿ ಶ್ರೀನಿವಾಸನ್, ಇದು ನಮ್ಮ ಕುಟುಂಬ ಮುಸ್ಲಿಂ ಸಹೋದರ ಸಹೋದರಿಯರಿಗಾಗಿ ಮೂರನೇ ಬಾರಿ ಆಯೋಜಿಸಿರುವ ಇಫ್ತಾರ್ ಕೂಟ. ನಮ್ಮ ದೇಶದಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಪ್ರತಿದಿನವೂ ದ್ವೇಷ ಹುಟ್ಟಿಸುವ ಕೆಲಸವನ್ನ ವ್ಯವಸ್ಥಿತವಾಗಿ ಮಾಡಲಾಗ್ತಿದೆ. ಆದ್ರೆ ನಾವೆಲ್ಲರೂ ಮನುಷ್ಯರು, ಪರಸ್ಪರ ಪ್ರೀತಿಯಿಂದ ಬಾಳಿ ಬದುಕಿ ಈ ದೇಶವನ್ನ ಕಟ್ಟಬೇಕು. ಸಮಾಜದಲ್ಲಿ ದ್ವೇಷ ಹುಟ್ಟಿಸುವ ಮಂದಿ ಕಡಿಮೆ ಇದ್ರೂ ಅದರ ಪರಿಣಾಮ ದೊಡ್ಡದಾಗಿದೆ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಿನಲ್ಲಿ ಸಾಗಬೇಕು, ಸಮಾಜದಲ್ಲಿ ಪ್ರೀತಿ ಹರಡೋರಾಗಬೇಕು ಅಂತ ಕರೆ ನೀಡಿದ್ರು. ನನ್ನ ಅಮ್ಮ ರಾಮನ ಭಕ್ತೆ, ದ್ವೇಷ ಯಾವುದಕ್ಕೂ ಉತ್ತರ ಅಲ್ಲ. ರಾಮನ ವಿಷಯದಲ್ಲಿ ಯಾವತ್ತೂ ದ್ವೇಷಕ್ಕೆ ಜಾಗವಿಲ್ಲ. ಹಿಂದೂ ಮುಸ್ಲಿಮರ ನಡುವಿನ ಗಲಭೆಗಳು ದಿನದಿಂದ ದಿನಕ್ಕೆ ದಿಕ್ಕನ್ನೇ ಬದಲಾಯಿಸ್ತಿದೆ, ದ್ವೇಷ ಹುಟ್ಟುವಂತೆ ಮಾಡುತ್ತೆ. ಸಮುದಾಯಗಳ ನಡುವೆ ಸ್ನೇಹ ಸಂಬಂಧ ಗಟ್ಟಿ ಮಾಡ್ಲಿಕ್ಕಾಗಿ ಈ ಇಫ್ತಾರ್ ಕೂಟ ಆಯೋಜಿಸಿದ್ದೇವೆ ಅಂತ ಮೀನಾಕ್ಷಿ ಅಮ್ಮನ ಮಗ, ವೃತ್ತಿಯಲ್ಲಿ ಬ್ಯಾಂಕರ್ ಆಗಿರುವ ವೆಂಕಟ ಶ್ರೀನಿವಾಸನ್ ತಿಳಿಸಿದ್ರು. ಸಮಾರಂಭದಲ್ಲಿ ಮಾತನಾಡಿದ ವಕೀಲೆ ರಾಜಲಕ್ಷ್ಮಿ ಅಂಕಲ್ಗಿ, ಇಲ್ಲಿ ಸೇರಿರೋರಲ್ಲಿ ಬೆರಳೆಣಿಕೆಯಷ್ಟು ಮಂದಿ ಇರಬಹುದು, ಆದ್ರೆ ಇಂತಹ ಬಾಂಧವ್ಯ ಬೆಸೆಯುವ ಸಣ್ಣ ಪುಟ್ಟ ಸಮಾರಂಭಗಳು ಪ್ರತಿ ಹಳ್ಳಿಗಳಲ್ಲಿ ನಡಿಬೇಕಿದೆ. ಇಫ್ತಾರ್ ಕೂಟ ಆಯೋಜಿಸಿರುವ ಮೀನಾಕ್ಷಿ ಅಮ್ಮನ ಕುಟುಂಬ ನಿಜಕ್ಕೂ ಶ್ಲಾಘನೆಗೆ ಅರ್ಹ ಅಂತ ತಿಳಿಸಿದ್ರು.
I come from Bijapur, which is a almost equal population of Hindu Muslims and quite little less than the Hindu. But uh, our childhood was very different than the present children's childhood. There was no discrimination. Even though the dressing, the lifestyle, everything was different, we never felt that differentiation between our families. It was very nice. We used to attend all their functions, they used to attend. But the question of this, we, they, it was not there. Now it feels very bad, and uh, uh, I personally feel very disturbed to speak about those things. Only thing is that, as Shobha told, that uh, C S, uh, that uh, few moments, during those moments we came together. It means that few difficult times are bringing us together, not normal times. So normal times are gone by. Now we need to make these difficult times as our uh, places, and we need to make these as our normal times. I don't see in near future we are going to change the future, because we are a bunch of Small group, but we have to spread our thought. We are doing, being in our own places we are doing. Everybody is contributing for the communal harmony and for the well-being of society, being in their own place. Every contribution is important. It may be small, it may be big, but everything is important. We have to spread this message across by our lifestyle.
ವೃತ್ತಿಯಲ್ಲಿ ವೈದ್ಯರಾದ ಡಾಕ್ಟರ್ ಗಿರೀಶ್ ಮೂಡ್ ಮಾತನಾಡಿ, ಈ ಭೂಮಿ ಮೇಲೆ ನಾವು ಯಾರೂ ಕೂಡ ಶಾಶ್ವತವಾಗಿ ಇರೋರಲ್ಲ, ಇರುವಷ್ಟು ದಿನ ಪ್ರೀತಿಯಿಂದ ಬದುಕಬೇಕಿದೆ. ಮಾನವೀಯ ಮೌಲ್ಯಗಳನ್ನ ತಮ್ಮಲ್ಲಿ ಇಟ್ಕೊಂಡು ಕಾರ್ಯನಿರ್ವಹಿಸಬೇಕಾದ ವೈದ್ಯರು ಕೂಡ ಇವತ್ತು ತಮ್ಮ ವೈದ್ಯಕೀಯ ವೃತ್ತಿಯ ವೇಳೆ ದ್ವೇಷ ಕಾರ್ತಿರೋದನ್ನ ನೋಡುವಾಗ ಆತಂಕ ಆಗ್ತಿದೆ ಅಂತ ಕಳವಳ ವ್ಯಕ್ತಪಡಿಸಿ, ದ್ವೇಷವನ್ನ ಹೋಗಲಾಡಿಸುವ ಜವಾಬ್ದಾರಿ ಸಮಾಜದ ಪ್ರತಿಯೊಬ್ಬರ ಮೇಲಿದೆ ಅಂತ ತಿಳಿಸಿದ್ರು.
ಕಳೆದ ಹತ್ತು ವರ್ಷದಿಂದ ಅಥವಾ ಹತ್ತು ಹದಿನಾಲ್ಕು ವರ್ಷದಿಂದ ನಾವೇನು ನೋಡ್ತಾ ಇದ್ವಲ್ಲ, ಅದನ್ನು ನಾನು ತೀರಾ ಹತ್ರದಿಂದ ನೋಡ್ತಾ ಇದ್ದೆ. ಯಾವಾಗ ನನಗೆ ಹೆಚ್ಚಿದಾಗಿ ಗಾಬರಿ ಆಯ್ತು ಅಂತಂದ್ರೆ, ಸಾಮಾನ್ಯ ಜನರು ಯೋಚನೆ ಮಾಡೋದು ಪರವಾಗಿಲ್ಲ, ಯಾವಾಗ ವೈದ್ಯರು ವೈದ್ಯರು ನಾವಿದ್ದು ಯಾರನ್ನು ಯಾರ ಮಧ್ಯೆನೂ ತಾರತಮ್ಯ ಮಾಡಬಾರ್ದು. ನಮಗೆ ಯಾರೇ ಪೇಷಂಟ್ ಬಂದ್ರು ಅಂತಂದ್ರು ಅವರನ್ನು ಒಬ್ರು ಮಾನವೀಯತೆ ದೃಷ್ಟಿಯಿಂದ ನಾವು ನೋಡಬೇಕು, ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಒಳ್ಳೆ ರೀತಿಯಲ್ಲಿ ನಾವು ಇನ್ಸ್ಟ್ರಕ್ಷನ್ಸ್ ಅಥವಾ ಸಹಾಯ ಮಾಡೋದೇನಿದೆಲ್ಲ ಅದು ನಮ್ಮ ಧರ್ಮ, ನಮ್ಮ ಕರ್ತವ್ಯ ವೈದ್ಯರಾಗೋದು. ಯಾವಾಗ ಈ ದೇಶದಲ್ಲಿ ನಾನು ಈವನ್ ವೈದ್ಯರು ಸಹ ಈ ರೀತಿ ಮಾತಾಡೋಕೆ ಶುರು ಆದ್ರಲ್ಲ, ಆವಾಗ ಸ್ವಲ್ಪ ಜಾಸ್ತಿನೇ ತಳಮಳ ಆಯ್ತು. ಇಲ್ಲ, ಸುಮ್ಮನೆ ಕೂತಿದ್ರೆ ಆಗೋದಿಲ್ಲ, ಇದು ಒಂದಲ್ಲ ಒಂದ್ ರೀತಿನಲ್ಲಿ ಇದರಲ್ಲಿ ನಾವು ಭಾಗಿಯಾಗಬೇಕು. ಇದು ಒಂಥರ ಒಂದು ರೋಗ, ಮನೋರೋಗ ಆಗೋಗ್ಬಿಟ್ಟಿದೆ. ಬರೀ ಈ ದೇಶಕ್ಕಷ್ಟೇ ಸೀಮಿತ ಆಗಿಲ್ಲ ಇದು. ನೀವು ಪತ್ರಿಕೆಯಲ್ಲಿ ನೋಡ್ತಿರ್ಬೋದು, ಇದು ಪ್ರಪಂಚ ಪ್ರಪಂಚದಲ್ಲೆಲ್ಲ ಹರಡ್ಬಿಟ್ಟಿದೆ.
ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಸೇರಿಸುವ ಸಂದೇಶವುಳ್ಳ ಹಾಡನ್ನ ಸಾಮಾಜಿಕ ಕಾರ್ಯಕರ್ತರಾದ ವಿನಯ್ ಶ್ರೀನಿವಾಸನ್, ತನ್ವೀರ್, ಮಲ್ಲಿಗೆ ಸಿರಿಮನೆ ಸೇರಿದಂತೆ ಹಲವು ಮಂದಿ ಗುಂಪಿನಲ್ಲಿ ಹಾಡಿ ಪ್ರೀತಿಯಿಂದ ಬಾಳುವಂತೆ ಕರೆ ನೀಡಿದ್ರು. ಅಮ್ಮನ ಈ ಇಫ್ತಾರ್ ಕೂಟದಲ್ಲಿ ಆಲ್ಟ್ ನ್ಯೂಸ್ನ ಸಹ ಸಂಸ್ಥಾಪಕ ಮೊಹಮ್ಮದ್ ಜುಬೇರ್, ಪತ್ರಕರ್ತರಾದ N A Ismail, doctor Vasu H V, Gauri, Tauseef Bengaluru, Jamaate Islami ಹಿಂದ್ನ ಯೂಸುಫ್ ಕನ್ನಿ ಸೇರಿದಂತೆ ಹಲವು ಮಂದಿ ಭಾಗಿಯಾಗಿದ್ರು. Meenakshi ಅಮ್ಮನ ಮಗಳಾದ ಶೋಭಾ ಶ್ರೀನಿವಾಸನ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದ್ರು. ಈ ಸೌಹಾರ್ದಯುತ ಕಾರ್ಯಕ್ರಮಕ್ಕೆ ಊಟೋಪಚಾರವನ್ನ ಕರೀಮ್ಸ್ ರೆಸ್ಟೋರೆಂಟ್ನವರು ನೋಡಿಕೊಂಡಿದ್ರು. ಅಲ್ಲದೆ ಸಭಾಂಗಣದ ಕೊಠಡಿಯೊಂದರಲ್ಲಿ ಸಂಜೆಯ ನಮಾಜ್ ನಿರ್ವಹಿಸೋಕೂ ಕೂಡ ಪ್ರತ್ಯೇಕವಾದ ವ್ಯವಸ್ಥೆಯನ್ನ Meenakshi ಅಮ್ಮನ ಕುಟುಂಬವೇ ಮಾಡಿದ್ದು ವಿಶೇಷವಾಗಿತ್ತು.
ಅಮ್ಮಸ್ ಇಫ್ತಾರ್ ಎಲ್ಲ ಸಂದರ್ಭದಲ್ಲಿ ಇಂಪಾರ್ಟೆಂಟು. ಓಕೆ, ಇಫ್ತಾರ್ ಒಂದು ಆಚರಣೆ ಎಲ್ಲ ಕಡೆ ಒಂದು ಹಬ್ಬದ ವಾತಾವರಣ. ಬೇರೆ ಹಬ್ಬಗಳು ಹೆಂಗೆ ಆಚರಿಸ್ತೀವಿ ಅದೇ ಥರ ಇಫ್ತಾರು ಆಚರಿಸ್ಬೇಕು. ಸೊ ಬೇರೆ ಬೇರೆ ಸಮುದಾಯ ಬೇ ಜನ ರಂಜಾನ್ ಆಚರಿಸ್ತಾರೆ, ಮುಸ್ಲಿಮರು ಬೇರೆ ಬೇರೆ ಹಬ್ಬಗಳು ಆಚರಿಸ್ತಾರೆ. ಮತ್ತು ಒಡನಾಟ ಇರುತ್ತೆ, ಸ್ಪೆಷಲ್ ಇರ್ತವೆ. ನಾವು ಅವ್ರಿಗೆ ವಿಶ್ ಮಾಡ್ತೀವಿ, ಅವ್ರು ನಮಗೆ ವಿಶ್ ಮಾಡ್ತಾರೆ. ಸೊ ಆ ಬಾಂಧವ್ಯ ಇದೆ. ಸೊ ವೆಂಕಟ್ ನಮ್ಮ ಸಿ ಎ ಸ್ನೇಹಿತರು, ಆ ಕಾಲದಿಂದ ಒಂದು ಇದು ಮೂರನೇ ಇಫ್ತಾರ್ ನಾನು ಬರ್ತಾ ಇರೋದು.
पिछले तीन साल से आप इफ्तार का इंतज़ाम करते हैं एक ऐसा वातावरण में जबकि हमारा देश जल रहा है, हर तरफ जल रहा है। कम्युनल और हेट स्पीच बहुत ज़्यादा हो गए पूरे देश के अंदर। ऐसे वातावरण में आपकी तरफ से मुसलमानों के लिए, हिंदू भाइयों को, सबको जोड़कर एक इफ्तार का यहाँ इंतज़ाम करना, ये बहुत बड़ी और बहुत खुशी की बात है।
More I want to say that whenever I attend like this kind of gatherings, come here in these places and meet you people, I really feel a lot happy, and my day, literally, you people make my day. I literally feel a lot happy. I don't know, whenever I talk to people, I have a connection. I feel we have a connection. Even though our traditions, religions differ, but one thing, we all are humans. Yeah? We all are humans. We eat, sleep. There's no difference between us. We all have two eyes, two ears, one nose, two hands. Everything. We are, we all are very, very, very same to each other.